ಕಾರ್ತಿಕ್, ರಘುಪತಿ ರಾಯರ ತಲೆ ಕೆಡಿಸಿ ನನ್ನ ತಂಗಿ ಪೂಜಾಳ ಬಾಳಿನಲ್ಲಿ ದೊಡ್ಡ ಬಿರುಗಾಳಿ ಎಬ್ಬಿಸಲು ಹೊರಟಿದೆಯಾ? ಈ ಪರೇಶ ಬದುಕಿರುವವರೆಗೆ ಅದು ಮಾತ್ರ ನಿನಗೆ ಎಂದಿಗೂ ಸಾಧ್ಯವಿಲ್ಲ. ಈ ವಿಚಾರ ನಾನು ಅಮಿತ್ನಿಗೆ ಹೇಳ್ತೀನಿ, ಅವನಿಗೆ ಎಚ್ಚರಿಕೆಯಿಂದ ಇರ್ಲಿಕ್ಕೆ ಹೇಳ್ತೀನಿ.
ಹಲೋ ಪರೇಶ್, ಹೇಗಿದೆಯಾ?
ಹೇಮಂತ್, ಚೆನ್ನಾಗಿದ್ದೀನಿ ಹೇಮಂತ್. ಅಂದಾಗೆ ಹೇಗೆ ಪೂಜಾ ವಿಚಾರ? ಪೂಜಾ ಚೆನ್ನಾಗಿದ್ದೀನಿ ಹೇಮಂತ್. ಅಂದಾಗೆ ಪೂಜಾ ಮತ್ತು ಅಮಿತ್ ಹೇಗಿದ್ದಾರೆ?
ಅವರು ಕ್ಷೇಮವಾಗಿದ್ದಾರೆ, ಇಬ್ರು ಚೆನ್ನಾಗಿದ್ದಾರೆ. ಏನು ಯೋಚನೆ ಮಾಡುವಂಥದ್ದು ಅವಶ್ಯಕತೆನೇ ಇಲ್ಲ.
ಇಲ್ಲ ಹೇಮಂತ್, ಕಾಳಜಿ ಮಾಡುವಂತಹ ಪರಿಸ್ಥಿತಿ ಬಂದೊದಗಿದೆ. ಆ ಪೂಜಾ ಮತ್ತು ಹೇಮಂತ್ನಿಗೆ ಬೇರ್ಪಡಿಸ್ಲಿಕ್ಕೆ ಆ ಕಾರ್ತಿಕ ನೀಚ ಕಾರ್ತಿಕವನ್ನು ಮತ್ತು ಅಮಿತನ್ ತಂದೆ ಏನೋ ಒಂದು ಪ್ಲಾನ್ ಮಾಡ್ತಾ ಇದ್ದಾನೆ.
ವಾಟ್?
ಹೌದು
ಕಾರ್ತಿಕ್ ಅಮಿತನ್ನು ಪೂಜಾಳನ್ನು ಬೇರ್ಪಡಿಸ್ಲಿಕ್ಕೆ ಪ್ರಯತ್ನ ಪ್ಲಾನ್ ಮಾಡ್ತಾ ಇದ್ದಾರಾ?
ಹೌದು ಹೇಮಂತ್, ಇದೀಗ ಅವರಿಬ್ರು ಮಾತಾಡ್ತಾ ಇರೋದನ್ನು ನಾನು ನನ್ನ ಕಿವಿಯಾರೆ ಕೇಳ್ಕೊಂಡೆ. ಮೇಲಾಗಿ ಅಮಿತನ ತಂದೆ ಕಾರ್ತಿಕನಿಗೆ ಬಹಳಷ್ಟು ಹಣ ಬೇರೆ ಕೊಡ್ತಾ ಇದ್ದ. ಇದನ್ನು ನಾನು ನಿಮ್ಗೆ ಹೇಳೋಣ ಅಂತ ಬರ್ತಾ ಇದ್ದೆ, ಅಷ್ಟರಲ್ಲಿ ನೀನೇ ನಂಗೆ ಸಿಕ್ಬಿಟ್ಟೆ ಕಣೋ.
Don't worry Paresh, ಅವರು ಸಾವಿರ ಪ್ಲಾನ್ ಮಾಡಿದ್ರು. ಕಾರ್ತಿಕ್ ಕಾರ್ತಿಕ ಸಾವಿರ ಪ್ಲಾನ್ ಮಾಡಿದ್ರು, ಅಮಿತ್ ಮತ್ತು ಪೂಜಾವನ್ನು ಬೇರ್ಪಡಿಸ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ಕಾರ್ತಿಕ್ ಪ್ಲಾನ್ ಮಾಡೋ ಮೊದ್ಲೇ ಅವನಿಗೊಂದು ಗತಿ ಕಾಣಿಸ್ಲಿಲ್ಲ. ಅವನು ಹೇಮಂತ್ ಅಲ್ಲ.